ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಎಲ್ಲರಿಗೂ ಶ್ರೀರಾಮನವಮಿಯ ಆರ್ಥಿಕ ಶುಭಾಶಯಗಳು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪೋರ್ಟರು ಅಂಕಲ್ ಡೆಲಿವರಿ ಎರಡೂ ಮಾಡ್ತಾಯಿದ್ದೀನಿ. ಪೋರ್ಟರಲ್ಲಿ ಅರ್ನಿಂಗ್ಸ್ ಜಾಸ್ತಿ ಕೊಡ್ತಾನ, ಅಂಕಲ್ ಡೆಲಿವರಿ ಅರ್ನಿಂಗ್ಸ್ ಜಾಸ್ತಿ ಕೊಡ್ತಾನ ಅನ್ನೋದು ಮಾಹಿತಿ ಈ ವಿಡಿಯೋ ಆಗಿರುತ್ತೆ. ಬನ್ನಿ, ಇವತ್ತು ಅರ್ನಿಂಗ್ಸ್ ಯಾವ್ಯಾವ ಥರ ಇರುತ್ತೆ ಏನು ಅಂತ ನೋಡೋಣ. ಇವತ್ತು ಬಂದು ಸಂಡೇ, ಶ್ರೀರಾಮನವಮಿ ನಮ್ಮ ಏರಿಯಾದಲ್ಲಿ ಕೂಡ ನಡೀತಾ ಇದೆ. ಅಲ್ಲಿ ಹೋಗಿ ಶ್ರೀರಾಮನ ಆಶೀರ್ವಾದ ತಗೊಂಡು ಪಾನಕ ಮಜ್ಜಿಗೆ ಕುಡ್ಕೊಂಡು ಆಮೇಲೆ ಇವತ್ತಿನ ರೈಡ್ನ ಸ್ಟಾರ್ಟ್ ಮಾಡೋಣ. ಅರ್ನಿಂಗ್ಸ್ ಬಗ್ಗೆ ಫುಲ್ ಮಾಹಿತಿ ವಿಡಿಯೋ ಇರುತ್ತೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ಈಗ ಶ್ರೀರಾಮ ನವಮಿ ನಡೀತಾ ಇದೆ, ಆ ಜಾಗಕ್ಕೆ ಹೋಗಿ ಶ್ರೀರಾಮನ ಆಶೀರ್ವಾದ ತಗೊಂಡು ಇವತ್ತಿನ ಡ್ಯೂಟಿ ಸ್ಟಾರ್ಟ್ ಮಾಡೋಣ.
ಜೈ ಶ್ರೀರಾಮ್.
ಶ್ರೀರಾಮನ ದರ್ಶನ ಕೂಡ ಆಯಿತು, ಪ್ರಸಾದನೂ ತಗೊಂಡಾಯಿತು. ಇವಾಗ ಲಾಗಿನ್ ಆಗೋಣ. ಫಸ್ಟು ಪೋರ್ಟರ್ ಲಾಗಿನ್ ಆಗೋಣ, ನೋಡೋಣ. ಪೋರ್ಟರು ಮತ್ತು ಅಂಕಲ್ ಡೆಲಿವರಿ ಎರಡು ಒಟ್ಟಿಗೆ ಲಾಗಿನ್ ಆಗ್ತೀನಿ. ಎರಡರಲ್ಲೂ ಒಟ್ಟಿಗೆ ಸಿಕ್ಕರೆ ಆರ್ಡ್ರು ತಗೊಂಡು ಹೋಗ್ತೀನಿ. ಅಂಕಲ್ ಡೆಲಿವರಿ ನಾನು ಆಲ್ಮೋಸ್ಟ್ ಆಲು ಒಂದು 1.5 ಇಯರಿಂದ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಪೋರ್ಟರ್ ಅಷ್ಟು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ ಅಂಕಲ್ ಡೆಲಿವರಿ. ಯಾವಾಗಾರು ಒಂದು ಸಲ ಆರ್ಡ್ರ್ ಏನಾದ್ರು ಪೋರ್ಟರಲ್ಲಿ ಸಿಕ್ಕಿಲ್ಲ ಅಂದಾಗ ಯೂಸ್ ಮಾಡಿದ್ದೀನಿ ಅಷ್ಟೇ. ನೋಡಿ, ನಾನು ಯೂಸ್ ಮಾಡಿರೋದು ಇಲ್ಲಿದೆ, ಹಿಸ್ಟ್ರಿ ಕೂಡ ಇಲ್ಲೇ ಇದೆ ನೋಡಿ, ಕಂಪ್ಲೀಟ್ ಮಾಡಿರೋದು. ನೋಡೋಣ ಯಾವುದರಲ್ಲಿ ಫಸ್ಟ್ ಆರ್ಡ್ರ್ ಸಿಗುತ್ತೆ ಅಂತ. ಎರಡೂ ಲಾಗಿನ್ ಆಗಿದ್ದೀನಿ ಇವಾಗ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 12 ಗಂಟೆ, ಆಲ್ಮೋಸ್ಟ್ ಅಲ್ಲೂ ಮಧ್ಯಾಹ್ನ ಆಗ್ತಾ ಬರ್ತಾ ಇದೆ. ನೋಡಿ, ಅಲ್ಲಿ ಫಸ್ಟ್ ಆರ್ಡ್ರೇ ಅಂಕಲ್ ಡೆಲಿವರಿಲಿ ತೋರಿಸ್ತಾ ಇದೆ. ಆದರೆ ಪಿಕಪ್ ಮಾತ್ರ ಅಂಕಲ್ ಡೆಲಿವರಿಲಿ ತುಂಬ ಲಾಂಗ್ ಇರುತ್ತೆ. ನೋಡಿ, ಇಲ್ಲಿ ಚಿಕ್ಕಲ್ಸಂದ್ರ ಅಂತೆ. ನಾನಿರೋ ಏರಿಯಾದಿಂದ ಚಿಕ್ಕಲ್ಸಂದ್ರಕ್ಕೆ ಹೋಗ್ಬೇಕು ಅಂದರೆ 5 ಕಿಲೋಮೀಟ್ರ್ ಹೋಗಬೇಕು. ಅಂದರೆ ಇವರು ಬೆಂಗಳೂರ್ದು ಎಲ್ಲೆಲ್ಲಿರುತ್ತೆ ಎಲ್ಲ ಆರ್ಡ್ರುಗಳನ್ನು ತೋರಿಸ್ಬಿಡುತ್ತೆ. ಅಂದರೆ ಪೋರ್ಟರಲ್ಲಿ ನಿಮಗೆ ನಿಯರ್ ಆರ್ಡ್ರು ಯಾವುದಿದೆ ಅದು ಮಾತ್ರ ಬರುತ್ತೆ. ಆದರೆ ಈ ಅಂಕಲ್ ಡೆಲಿವರಿಲಿ ಆ ಥರ ಅಲ್ಲ. ಇದರಲ್ಲಿ ಬಂದು ನಿಮಗೆ ಎಲ್ಲ ಆರ್ಡ್ರು ಎಷ್ಟು ಆರ್ಡ್ರ್ ಇರುತ್ತೆ ಅದೆಲ್ಲ ಕ್ಯೂವಲ್ಲಿ ಬಂದ್ಬಿಡುತ್ತೆ. ನಾವು ಯಾವ ಆರ್ಡ್ರ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ ತಗೋ ಹೋಗ್ಬೋದು. ಮತ್ತು ಅಂಕಲ್ ಡೆಲಿವರಿಲಿ ಇನ್ನೊಂದು ಆಪ್ಷನ್ ಚೆನ್ನಾಗಿದೆ, ಅದು ನನಗೆ ಇಷ್ಟ ಆಯಿತು. ನಾವು ಹೋಗೋ ಏರಿಯಾ ಕಡೆಗೆ ಎಷ್ಟು ಆರ್ಡ್ರ್ ಇದೆ ಅಂದರೆ 1, 2, 3, 4 ಆರ್ಡ್ರ್ವರೆಗೂ ಕಂಟಿನ್ಯೂಸ್ ಆರ್ಡ್ರುಗಳು ಒಂದೇ ಕಡೆ ಪಿಕಪ್ ಮಾಡಿಕೊಂಡು ಎತ್ಕೊಂಡು ಹೋಗ್ಬಿಡ್ಬೋದು. ಅಂದರೆ ಒಂದೇ ಏರಿಯಾದಲ್ಲಿ. ಇವಾಗ ನಾನಿರೋ ಏರಿಯಾ ಮಾರ್ಕೆಟಲ್ಲಿ, ಚಿಕ್ಕಪೇಟೆಯಲ್ಲಿ ಅಂದ್ಕೊಳ್ಳಿ, ಚಿಕ್ಕಪೇಟೆಯಲ್ಲಿ ಒಂದು 4 ವೈಟ್ ಫೀಲ್ಡ್ ಕಡೆಗೆ ಬೀಳ್ತು ಅಂದ್ಕೊಳ್ಳಿ, ವೈಟ್ ಫೀಲ್ಡು, HAL, Kadugodi ಆ ಕಡೆಗೆಲ್ಲ ಬೀಳ್ತು ಅಂದ್ಕೊಳ್ಳಿ, ಬೇರೆ ಬೇರೆ ಆರ್ಡ್ರುಗಳು. ಅದನ್ನೆಲ್ಲ ಒಂದೇ ಸಲ 4 ಆರ್ಡ್ರನ್ನು ನಾವು ಎತ್ಕೊ ಹೋಗ್ಬೋದು. ಆ ಥರ ಆಪ್ಷನ್ ಕೂಡ ಚೆನ್ನಾಗಿದೆ. ಒಂದೇ ಸಲ ಒಂದು ರೂಟಲ್ಲಿ ಹೋಗ್ಬಿಟ್ರೆ 1,000 ರೂಪಾಯಿ ಮಾಡ್ಕೊಬಿಡ್ದು ಅರ್ನಿಂಗ್ಸ್. ಆ ಥರ ಆಪ್ಷನ್ ಇದೆ ಇದರಲ್ಲಿ. ಪೋರ್ಟರಲ್ಲಿ ಆ ಥರ ಅಲ್ಲ, ಒಂದು ಆರ್ಡ್ರ್ ಏನು ಎತ್ಕೊಂಡಿರ್ತೀವಿ ಅದು ಕಂಪ್ಲೀಟ್ ಮಾಡೋವರೆಗೂ ಇನ್ನೊಂದು ಆರ್ಡ್ರ್ ಬರೋಲ್ಲ.
ಇದು ಅಂಕಲ್ ಡೆಲಿವರಿಲಿರೋ ಆಪ್ಷನು. ಇಲ್ಲೊಂದು ಅಂಕಲ್ ಡೆಲಿವರಿಲಿ ಆರ್ಡ್ರ್ ಬರ್ತಾ ಇದೆ, ಆದರೆ ಪಿಕಪ್ ಮಾತ್ರ 8 ಕಿಲೋಮೀಟ್ರು 7 ಕಿಲೋಮೀಟ್ರು ಆ ಥರ ಎಲ್ಲ ತೋರಿಸ್ತಾ ಇದೆ. ನಮಗೆ ನಿಯರ್ 1, 1.5, 2 ಕಿಲೋಮೀಟ್ರು ಇದ್ದರೂ ಪರವಾಗಿಲ್ಲ, ಪಿಕಪ್ ಮಾಡ್ಕೊಬಿಡೋಣ. ಬನ್ನಿ ನೋಡೋಣ ಯಾವ ಆರ್ಡ್ರು ಸಿಗುತ್ತೆ ಅಂತ. ಫಸ್ಟು ಅಂಕಲ್ ಡೆಲಿವರಿಲಿ ಕಂಟಿನ್ಯೂಸ್ ಆರ್ಡ್ರ್ ಇರುತ್ತೆ, ಅದರಲ್ಲೇನಿಲ್ಲ, ಆದರೆ ಪಿಕಪ್ ಮಾತ್ರ ಲಾಂಗ್ ಇರುತ್ತೆ. ನೋಡಿ ಎಲ್ಲ ಪಿಕಪ್ ಎಲ್ಲ ಲಾಂಗ್ ಲಾಂಗ್ ಬೀಳ್ತಾ ಇದೆ. ಓಕೆ, ನಿಮಗೆ ಆರ್ಡ್ರ್ ಸಿಕ್ಕಿದ ಮೇಲೆ ಸಿಗ್ತೀನಿ. ಅಂಕಲ್ ಡೆಲಿವರಿಲಿ ಆರ್ಡ್ರು ನಿಯರ್ ಇರೋದೊಂದು ತೋರಿಸ್ತಾ ಇದೆ, ಎಕ್ಸೆಪ್ಟ್ ಮಾಡ್ಕೊಬಿಡೋಣ. ಇಲ್ಲೇ SJP road ಹತ್ರ ಹೋಗಬೇಕು, ಮಾರ್ಕೆಟಲ್ಲಿ ಪಿಕಪ್ಪು. ಡ್ರಾಪ್ ಇರೋದು ಬಸವೇಶ್ವರ ನಗರ. ಎಷ್ಟು ಕೊಡ್ತಾರೆ ಅಂತ ಕಿಲೋಮೀಟ್ರಿಗೆ, ಎಷ್ಟು ಕಿಲೋಮೀಟ್ರ್ ಡ್ರಾಪ್ ಇದೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇವಾಗ ಪಿಕಪ್ ಇರೋದು ಕರೆಕ್ಟಾಗಿ ಇಲ್ಲಿ ನೋಡಿದ್ರೆ 6 ಕಿಲೋಮೀಟ್ರ್ ಅಂತ ತೋರಿಸ್ತಾ ಇದೆ. ಅಂದರೆ ಅದು ಸಿಗ್ನಲ್ ಅದು ಇದು ಎಲ್ಲ ತೋರಿಸ್ತಾ ಇದೆ. ಕರೆಕ್ಟಾಗಿ ಒಂದು 2 ಕಿಲೋಮೀಟ್ರ್ ಇದೆ ಪಿಕಪ್ಪು. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ SJP ರೋಡಲ್ಲಿ ಮಾರ್ಕೆಟ್ ಹತ್ರ. ಪೋರ್ಟರಲ್ಲಿ ಆರ್ಡ್ರು ಬರ್ತಾ ಇದೆ, ಆದರೆ ನಂದು ಡಿಲೇ ಇರೋದ್ರಿಂದ 20 ಸೆಕೆಂಡ್ ಡಿಲೇ ಇರೋದ್ರಿಂದ ಬೇರೆಯವರು ಎತ್ಕೊಂಡು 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 ಸ್ಕಿಪ್ ಹಾಕಿ ಹೋಗ್ತಿದೆ ಆರ್ಡ್ರುಗಳು. ನನಗೆ ಎಕ್ಸೆಪ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಆರ್ಡ್ರುಗಳು. ಆದರೆ ಅಂಕಲ್ ಡೆಲಿವರಿಲಿ ಆರ್ಡ್ರುಗಳು ಬರ್ತಾಯಿದೆ, ಆದರೆ ಎಲ್ಲ ಲಾಂಗ್ ಲಾಂಗ್ ಆರ್ಡ್ರುಗಳು. ಅಲ್ಲಿಗೆ ಹೋಗುವಷ್ಟರಲ್ಲಿ ಕ್ಯಾನ್ಸಲೇ ಮಾಡಿಬಿಟ್ಟಿರ್ತಾರೆ ಕಸ್ಟಮರು. 5 ಕಿಲೋಮೀಟ್ರ್ ಇದೆ, 5 ಕಿಲೋಮೀಟ್ರು 6 ಕಿಲೋಮೀಟ್ರ್ ಇದೆ. ಇದೊಂದೇ 2 ಕಿಲೋಮೀಟ್ರ್ ನಿಯರ್ ತೋರಿಸಿದ್ದು. ಓಕೆ, ಯಾವ್ದು ಸಿಗುತ್ತೆ ಅದನ್ನೇ ಎತ್ಕೊಬಿಡೋಣ. 10 ನಿಮಿಷ ಆಯಿತು ನಾನು ವೆಯ್ಟಿಂಗ್ ಮಾಡ್ತಾ. ನೋಡಿ ಗುರು, ನಾನು ಮಾರ್ಕೆಟ್ ಹತ್ರ ಬಂದೆ, ಅಷ್ಟು ಆಲ್ರೆಡಿ ಕಸ್ಟಮರ್ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ ಆರ್ಡ್ರು. ನೋಡಿ ಇಲ್ಲಿ ಫೋನ್ ಮಾಡಿದರು, ಬನ್ನಿ ಸರ್ ಅಲ್ಲಿ ಅಡ್ರೆಸ್ಸು ಈ ಅಡ್ರೆಸ್ಸು ಆ ಅಡ್ರೆಸ್ಸು ಅಂತ ಹೇಳಿದ್ರು. ಓಕೆ, ಅಡ್ರೆಸ್ಗೆ ಹೋಗ್ತಾ ಇದ್ದೆ, ಹೋಗುವಷ್ಟರಲ್ಲಿ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಇವಾಗ ಒಂದು ಪೋರ್ಟರಲ್ಲಿ ಆರ್ಡ್ರ್ ಬಿದ್ದಿದೆ 300 ರುಪೀಸ್ದು ಯಲಹಂಕಗೆ. ಅವ್ರು ಕ್ಯಾನ್ಸಲ್ ಮಾಡಿದ್ದೆ ಒಳ್ಳೇದಾಯಿತು ಬಿಡಿ. ಇವಾಗ ಇಲ್ಲಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ ಪೋರ್ಟರ್ ಆರ್ಡ್ರನ್ನೇ. ಪೋರ್ಟರ್ದು ಇಲ್ಲಿಂದ ಒಂದು 500 ಮೀಟರ್ಸ್ ಇದೆ, ಇಲ್ಲೇ ನಿಯರು ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ನೋಡಿ ಅಂಕಲ್ ಡೆಲಿವರಿಲಿ ಇದೊಂದು ಪ್ರಾಬ್ಲಮ್ಮು. ನಾನು ಫೋನ್ ಕೂಡ ಮಾಡಿ ಹೇಳಿದ್ದೀನಿ ಸರ್ ಬರ್ತಾಯಿದ್ದೀನಿ ಅಂತ, ಅಲ್ಲಿ ನೋಡಿದ್ರೆ ಕ್ಯಾನ್ಸಲ್ ಕೂಡ ಮಾಡಿಬಿಟ್ಟಿದ್ದಾರೆ ಆರ್ಡ್ರು. ಮತ್ತೆ ಫೋನ್ ಮಾಡಿ ಏನು ಹೇಳೋದು ಬೇಡ ಬಿಡಿ, ಕ್ಯಾನ್ಸಲ್ ಮಾಡಿದ್ದೆ ಒಳ್ಳೇದಾಯ್ತು. ಇವಾಗ ಲಾಂಗ್ ಆರ್ಡ್ರ್ ಸಿಕ್ತು. ಆ ಆರ್ಡ್ರ್ ಬಂದಿದ್ದು ಒಂದು 115 ರೂಪಾಯಿ 120 ರೂಪಾಯಿ ಏನೋ ಆರ್ಡ್ರ್ ಬಿದ್ದಿದ್ದದು ಅಂಕಲ್ ಡೆಲಿವರಿಲಿ ಬಸವೇಶ್ವರ ನಗರ ಕಡೆಗೆ ಬಿದ್ದಿತ್ತು. ನೋಡಿ ಈ ಥರ ಎಲ್ಲ ಮಾಡ್ತಾರೆ. ಅದಕ್ಕೆ ಅಂಕಲ್ ಡೆಲಿವರಿನ ನಾನು ಜಾಸ್ತಿ ಮಾಡೋಕ್ಕೋಗಲ್ಲ. ಫೋನ್ ಮಾಡಿ ಕನ್ಫರ್ಮ್ ಮಾಡಿದ್ರು ಕೂಡ ಆರ್ಡ್ರ್ ಕ್ಯಾನ್ಸಲ್ ಮಾಡಿದ್ದಾರೆ ನೋಡಿ. ಪೋರ್ಟರಲ್ಲಿ ಆ ಥರ ಏನೂ ಆಗಲ್ಲ. ಪೋರ್ಟರಲ್ಲಿ ಪಕ್ಕಾ ಜಿನಿಯನ್ ಕಸ್ಟಮರ್ಗಳಿರ್ತಾರೆ, ನಿಯರ್ ಆರ್ಡ್ರ್ ಬೀಳುತ್ತೆ, ಎಕ್ಸೆಪ್ಟ್ ಮಾಡಿಕೊಂಡು ಆರಾಮಾಗಿ ಡ್ಯೂಟಿ ಮಾಡ್ಬೋದು. ಇದು ಬಂದು ಕಲಾಸಿಪಾಳ್ಯ ಬಸ್ ಸ್ಟಾಪ್ ಒಳಗಡೆ ತೋರಿಸ್ತಿದೆ ಪೋರ್ಟರಲ್ಲಿ. ಕಸ್ಟಮರ್ಗೆ ಇಲ್ಲೇ ಕಾಲ್ ಮಾಡಿಬಿಡೋಣ, ಸರ್ ಬಸ್ ಸ್ಟಾಪ್ ಒಳಗೆ ತೋರಿಸ್ತಿದೆ ಹೆಂಗೆ ಏನು ಅಂತ. ಇಲ್ಲಿ ಬಸ್ ಸ್ಟಾಪ್ ಹತ್ರ ಇದೆ, Kalasipalya bus stop, private bus stop ಹತ್ರ.
ಅಲ್ಲಿ ಒಂದು ನಿಮಿಷ ಹಂಗೆ ಲೈನಲ್ಲಿರಿ.
ಹಾಂ ಓಕೆ.
ಓಕೆ, ಪಾರ್ಸಲ್ ಇದೆ ಕೊರಿಯರ್ ಆಫೀಸಲ್ಲಿ, ಪಾರ್ಸಲ್ ಪಿಕಪ್ ಮಾಡ್ಕೋಬೇಕು ಈ ಆರ್ಡ್ರಿಗೆ. ವೆಂಕಟರಮಣ ಪಾರ್ಸಲ್ ಸರ್ವೀಸಾ? ಹಾಂ, ವೆಂಕಟರಮಣ ಪಾರ್ಸಲ್ 478. ಒಂದೂವರೆ ಆಗುತ್ತೆ ಮೇಡಮ್ ಅಲ್ಲಿ ಬರುವಷ್ಟರಲ್ಲಿ. ಓಕೆ ಮೇಡಮ್, 1:30ಗೆ ಅಲ್ಲಿ ರೀಚ್ ಆಗ್ತೀನಿ. Okay madam. Okay, ಬನ್ನಿ ಇವಾಗ ಯಲಹಂಕಗೆ ಹೋಗೋಣ. ಅದ್ರ ಮಧ್ಯೆ ನಮಗೆ ಅಂಕಲ್ ಡೆಲಿವರಿಲಿ ಆರ್ಡ್ರ್ ಸಿಕ್ಕಿದ್ರೆ ಅದೇ ಏರಿಯಾ ಕಡೆಗೆ ಹೋಗೋಣ ಎತ್ಕೊಂಡು. Yelahanka old town. Okay, Yelahanka old town ಅಂದರೆ ಈ ಕಡೆ ದಿಕ್ಕಾಯಿತು. ಈ ಆರ್ಡ್ರಿಗೆ ಎಷ್ಟು ಕೊಡ್ತಾ ಇದ್ದಾರೆ ಅಂತ ನಿಮಗೆ ಅಲ್ಲಿ ಡ್ರಾಪ್ ಮಾಡಿದ್ಮೇಲೆ ತೋರಿಸ್ತೀನಿ, ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಸಿಕ್ತು ಅಂತ. ಅದ್ರ ಮಧ್ಯೆ ಅಂಕಲ್ ಡೆಲಿವರಿಲಿ ಏನಾದ್ರು ಆರ್ಡ್ರ್ ಸಿಕ್ತು ಅಂದರೆ ಅದನ್ನು ತಿಳಿಸ್ಕೊಡ್ತೀನಿ, ಎಷ್ಟು ಕೊಡ್ತಾ ಇದ್ದಾರೆ ಅಂಕಲ್ ಡೆಲಿವರಿಲಿ ಅಂತ. ಬನ್ನಿ ಹೋಗೋಣ. ಒಂದು ಸ್ವಲ್ಪ ಬಾಯಾರಿಕೆ ಆಗ್ತಾಯಿದೆ. ಯಲಹಂಕಕ್ಕೆ ಬಂದು ರೀಚ್ ಆಗಿದ್ದೀನಿ, ಪಾನಕ ಕುಡ್ಕೊಂಡು ಹೋಗ್ಬಿಡೋಣ. ಇಲ್ಲಿ ಒಂದು ಸ್ವಲ್ಪ ಓಕೆ, ಜೈ ಶ್ರೀರಾಮ್. ಡ್ರಾಪ್ ಲೊಕೇಶನ್ ಇನ್ನೊಂದು 300 ಮೀಟ್ರ್ ಇದೆ ಅಷ್ಟೇ. ಡ್ರಾಪ್ ಕೊಟ್ಬಿಡೋಣ. ಇವತ್ತು ಸಂಡೇ ಅಂತ ಕರೆಕ್ಟಾಗಿ 1:30ಗೆ ಬರ್ತೀನಿ ಅಂತ ಹೇಳಿದ್ದೆ, ಆದರೆ 1:45 ಆಗೋಗಿದೆ. ಅಂದರೆ ಕಾಲು ಗಂಟೆ ಲೇಟ್ ಆಯಿತು. ಯಾಕಂದರೆ ಹೆಬ್ಬಾಳದಲ್ಲಿ full traffic. Okay, drop location ಬಂದು ರೀಚ್ ಆಗಿದ್ದೀನಿ. ಅಂಕಲ್ ಡೆಲಿವರಿಲಿ ಯಾವುದು ಆರ್ಡ್ರು ಸಿಕ್ಕಿಲ್ಲ ಈ ಕಡೆಗೆ. ನೋಡಿ, ಒಂದೇ ಒಂದು ಆರ್ಡ್ರು ತೋರಿಸ್ತಾ ಇದೆ, ಅದು ಚಿಕ್ಕಪೇಟೆಲಿ ಹೋಗಿ ಪಿಕ್ ಮಾಡಬೇಕಂತೆ ಇಲ್ಲಿಂದ. ಓಕೆ, ಕಾಲ್ ಮಾಡೋಣ ಕಸ್ಟಮರ್ಗೆ. ಮಾಧವನ? ಓಕೆ, ಇದು ತಗೊಳ್ಳಿ ಬಿಲ್.
ಎಷ್ಟು ಅಮೌಂಟು?
300. ನೀವೇ ಮಾಡ್ತೀರಾ? ಓಕೆ, ಸ್ಕ್ಯಾನರ್ ತೋರಿಸ್ತೀನಿ ಮಾಡ್ಬಿಟ್ಟು. Okay sir, thank you sir.
Okay.
ಹಾಂ, 20 ಕಿಲೋಮೀಟರ್ಸ್ಗೆ 300 వస్తుంది.
वही मैं भेज रहा हूँ पैरेलल इंजन्स और वो।
ಓಕೆ, ಅದೇ ಲೊಕೇಶನಿಂದ ಬೇರೆ ಆರ್ಡ್ರ್ ಕೊಟ್ಟಿದ್ದಾರೆ. ಇದನ್ನೇ ತಗೊಂಡೋಗಿ ಬೇರೆ ಲೊಕೇಶನ್ ಕೊಟ್ಬಿಡಿ ಅಂತ ಹೇಳಿದ್ರು ಈ ಡ್ರಾಪ್ ಲೊಕೇಶನಿಂದ. ಓಕೆ, ಅಲ್ಲಿ ಹೋಗೋಣ. ಅಲ್ಲಿಗೆ 13 ಕಿಲೋಮೀಟ್ರ್ ಇದೆ ಡ್ರಾಪು. ಇದು ಡೈರೆಕ್ಟ್ ಆರ್ಡರು, ಪೋರ್ಟರ್ದೇನು ಆರ್ಡ್ರಲ್ಲ. ಇದಕ್ಕೆ 300 ರುಪೀಸ್ ಕೊಟ್ಟಿದ್ದರು 20 ಕಿಲೋಮೀಟರ್ಸ್ಗೆ, ಅಂದರೆ 15 ರೂಪಾಯಿ ಕಿಲೋಮೀಟ್ರು ವಿತ್ ಕಮಿಷನ್ ಜೊತೆ. ಕಮಿಷನ್ ಬಿಟ್ಟರೆ ನಮಗೆ 270 ರೂಪಾಯಿ ಬರುತ್ತೆ. ಅಂದರೆ 30 ರೂಪಾಯಿ ಕಮಿಷನ್ ತೊಗೊಂಡಿದ್ದಾರೆ, 8%. ಆವಾಗ ನಿಮಗೆ 270 ರೂಪಾಯಿ ಡಿವೈಡೆಡ್ ಬೈ 20 ಕಿಲೋಮೀಟರ್ಸು 13.5 ರೂಪಾಯಿ ಆಯಿತು. ಕಿಲೋಮೀಟ್ರಿಗೆ 13.5 ರೂಪಾಯಿ ಬೀಳ್ತು. ಇದನ್ನೇ ನೀವು ಅಂಕಲ್ ಡೆಲಿವರಿಲಿ ಎತ್ಕೊಂಡು ಬಂದಿದ್ದರೆ ಅವ್ರದ್ದು 12% ಕಮಿಷನ್ ಇದೆ. ಅವರು 300 ಕೊಡ್ತಾ ಇರಲಿಲ್ಲ, 270, 280 ಆ ಥರ ಒಂದು 20 ರೂಪಾಯಿ 30 ರೂಪಾಯಿ ವ್ಯತ್ಯಾಸ ಬರ್ತಿತ್ತು ಅಂಕಲ್ ಡೆಲಿವರಿಲಿ. ಅದರಲ್ಲಿ ನಿಮಗೆ 250 ಹತ್ರ ಕಮಿಷನ್ ಎಲ್ಲ ಹೋಗಿ 250 ಹತ್ರ ಬೀಳ್ತಾಯಿತ್ತು, 250 240 ಆ ಥರ ಬೀಳ್ತಾಯಿತ್ತು ಅಂಕಲ್ ಡೆಲಿವರಿಲಿ. ಅಂಕಲ್ ಡೆಲಿವರಿಲಿ ಇದುವರೆಗೂ ಯಾವುದೂ ಆರ್ಡ್ರ್ ಬಂದಿಲ್ಲ, ಯಾಕಂದರೆ ಇವತ್ತು ಸಂಡೇ ಅಲ್ವಾ, ಸಂಡೇ ಸ್ವಲ್ಪ ಆರ್ಡ್ರುಗಳು ಕಮ್ಮಿ. ಓಕೆ, ಇದು 13 ಕಿಲೋಮೀಟ್ರ್ ಇದೆ. ಅವರು ಇನ್ನೊಂದು ಲೊಕೇಶನ್ ಕೊಟ್ಟಿದ್ದಾರೆ. ಇದೇ ಐಟಮ್ನ ಇನ್ನೊಂದು ಲೊಕೇಶನ್ಗೆ ನಾನು ಡ್ರಾಪ್ ಕೊಡೋಕೆ ಹೋಗ್ತಾ ಇದ್ದೀನಿ. ಇದಕ್ಕೆ 200 ರುಪೀಸ್ ಪೇ ಮಾಡಿದ್ದಾರೆ, ಅಂದರೆ ಕಿಲೋಮೀಟ್ರಿಗೆ 15 ರೂಪಾಯಿ ಪೇ ಮಾಡಿಸ್ಕೊಂಡೆ. ಓಕೆ, ಇಲ್ಲಿಂದ 13 ಕಿಲೋಮೀಟ್ರ್ ಇದೆ ಡ್ರಾಪು, ಹೋಗಿ ಡ್ರಾಪ್ ಮಾಡೋಣ ಬನ್ನಿ. ನೋಡಿ ನಮ್ಮ ರಾಮನ ಫ್ಲ್ಯಾಗು. ಇನ್ನು 1.5 ತಿಂಗಳಲ್ಲಿ ಬೈಕ್ ಟ್ಯಾಕ್ಸಿ ಎಲ್ಲ ಬ್ಯಾನ್ ಆಗುತ್ತೆ. ಹೈಕೋರ್ಟಿಂದ ಆರ್ಡ್ರ್ ಕೂಡ ಬಂದಿದೆ, ಅಂದರೆ ಸ್ಟಾಪ್ ಆಗೋಗುತ್ತೆ. ಆ ಸರ್ವಿಸ್ ಏನು ಬೈಕ್ ಟ್ಯಾಕ್ಸಿ ಏನೋ ಸರ್ವಿಸ್ ಇರೋಲ್ಲ ಅಂತ ಅಂದ್ಕೊಳ್ತೀನಿ. ಅಕಸ್ಮಾತ್ ಬಂದರೆ ನಾನು ಅಪ್ಡೇಟ್ ಕಾಲ್ ಮಾಡ್ತೀನಿ. ಅದಕ್ಕೆ ಒಂದು ವೀಡಿಯೋ ಕೂಡ ಮಾಡಿದ್ದೀನಿ, ಅದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕ್ತೀನಿ, ಹೋಗಿ ಆ ವಿಡಿಯೋ ನೋಡಿ ಏನೇನಿದೆ ಹೈಕೋರ್ಟ್ ಆರ್ಡ್ರಲ್ಲಿ ಅಂತ. ಮತ್ತು ಈ ಅಪ್ಲಿಕೇಶನ್ನ ಯಾರಾದರೂ ಮಾಡಬೇಕು, ಈ ಅಪ್ಲಿಕೇಶನಲ್ಲಿ ಕೆಲಸ ಮಾಡಬೇಕು ಅಂತ ಇರೋರು ಈ ರೆಫರಲ್ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಪೋರ್ಟರ್ ಆಗಲಿ ಅಂಕಲ್ ಡೆಲಿವರಿ ಆಗಲಿ ಡೌನ್ಲೋಡ್ ಮಾಡಿಕೊಂಡು ಅಪ್ಲೈ ಮಾಡಿ. ಅಂಕಲ್ ಡೆಲಿವರಿಲಿ ಯಾವುದೇ ಥರ ಅಮೌಂಟ್ ತಗೊಳ್ಳಲ್ಲ, ಫ್ರೀ ಇರುತ್ತೆ ರಿಜಿಸ್ಟ್ರೇಷನ್ ಆಗೋಕ್ಕೆ. ಆದರೆ ಪೋರ್ಟರಲ್ಲಿ 699 ರುಪೀಸ್ ಏನೋ ಚಾರ್ಜಸ್ ತಗೊಳ್ತಾರೆ ಫಸ್ಟು ರಿಜಿಸ್ಟ್ರೇಷನ್ಗೆ. ಆಮೇಲೆ ನೀವು ಒನ್ ಡೇಲೇ ನೀವು ಅರ್ನಿಂಗ್ಸ್ಗಳು ಮಾಡ್ಕೋಬೋದು ಆರಾಮಾಗಿ. ಏನು 699 ಪೇ ಮಾಡ್ತೀರ ರಿಜಿಸ್ಟ್ರೇಷನ್ದು. ಇಲ್ಲಾಂದರೆ ನಾನು ರಿಜಿಸ್ಟ್ರೇಷನ್ ಏನು 699 ಪೇ ಮಾಡಲ್ಲ ಅಂದರೆ 1-1.5 ತಿಂಗಳು ವೆಯ್ಟ್ ಮಾಡಬೇಕಾಗುತ್ತೆ ನೀವು ಅಪ್ಲೈ ಮಾಡಿ. ಯಾಕಂದರೆ ನಿಮ್ಮ ಡಾಕ್ಯುಮೆಂಟ್ಗಳೆಲ್ಲ ವೆರಿಫೈ ಮಾಡಬೇಕು ಅಂದರೆ ಅವ್ರಿಗೆ ಅಮೌಂಟ್ ಕೊಡಬೇಕು, ಇಲ್ಲಾಂದರೆ ವೆರಿಫೈ ಮಾಡಲ್ಲ. ಓಕೆ, ಲೊಕೇಶನ್ ಬಂದು ರೀಚ್ ಆಗಿದ್ದೀನಿ. ಇದು ಕಾಮಸಂದ್ರ ಅಂತೆ, ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಒಳ್ಳೆ ಕಾಡು ಇದೆ, ಫುಲ್ಲು ಕಾಡೊಳಗೆ ವಿಲ್ಲಾಗಳು ಮನೆಗಳೆಲ್ಲ ಮಾಡ್ಕೊಂಡಿದ್ದಾರೆ.
ಡ್ರಾಪ್ ಲೊಕೇಶನ್ ಫುಲ್ ಇದೆ ಅನಿಸುತ್ತೆ. ದಿನೇಶ್ ಶರ್ಮಾ, thank. ಅವ್ರಿಗೊಂದು ಮೆಸೇಜ್ ಹಾಕ್ಕೊಳ್ಳೋಣ ಗುರು, ಆಮೇಲೆ ಡೆಲಿವರಿ ಆಗಿದೆಯಾ ಗೊತ್ತಾಗಲ್ಲ ಅವ್ರಿಗೆ. ಡೆಲಿವರಿ ಡನ್ ಫೋಟೋನೂ ಹಾಕ್ಕೊಳ್ಳೋಣ, ಯಾಕಂದರೆ ಇದು ಪೋರ್ಟರಲ್ಲೂ ತಂದಿಲ್ಲ, ಅಂಕಲ್ ಡೆಲಿವರಿಲೂ ತಂದಿಲ್ಲ, ಡೈರೆಕ್ಟ್ ತಂದಿರೋದ್ರಿಂದ ಕನ್ಫರ್ಮೇಷನ್ಗೆ ಹಾಕ್ಕೊಳ್ಳೋಣ, ಇಲ್ಲೇ ಲೊಕೇಶನ್ಗೆ ಡ್ರಾಪ್ ಮಾಡಿದ್ದೀನಿ ಅಂತ. ಓಕೆ, ಎರಡು ಆರ್ಡ್ರ್ ಲೆಕ್ಕ ಬಂದಂಗಾಯಿತು. ಒಂದೇ ಐಟಮು ಎರಡು ಆರ್ಡ್ರ್ ಲೆಕ್ಕ, ಎರಡರಿಂದ ನನಗೆ 470 ರೂಪಾಯಿ ಅರ್ನಿಂಗ್ಸ್ ಆದಂಗಾಯಿತು. ಅಂಕಲ್ ಡೆಲಿವರಿದು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದೆ ಕಿಲೋಮೀಟ್ರಿಗೆ ಎಷ್ಟು ಕೊಡ್ತಾರೆ ಅಂತ, ಮತ್ತು ಪೋರ್ಟರ್ಗೆ ಎಷ್ಟು ಕೊಡ್ತಾರೆ ಅಂತ ಇಲ್ಲೇ ತಿಳಿಸ್ಕೊಟ್ಬಿಡ್ತೀನಿ ನಿಮಗೆ. ಪೋರ್ಟರಲ್ಲಿ ಎಲ್ಲ ಟೈಮಲ್ಲೂ ಒಂದೇ ಥರ ಕೊಡೋಲ್ಲ, ಪೀಕ್ ಅವರ್ಸಲ್ಲಿ ಒಂದೊಂದು ಥರ ಕೊಡ್ತಾರೆ. ಪೋರ್ಟರಲ್ಲಿ 12 ರೂಪಾಯಿಂದ 18 ರೂಪಾಯಿವರೆಗೂ ಕೊಡ್ತಾರೆ ಕಿಲೋಮೀಟ್ರಿಗೆ. ಒಂದೊಂದು ಸಲ ಪೀಕ್ ಅವರ್ಸ್ ಇದ್ದಾಗ ಜಾಸ್ತಿ ಬರುತ್ತೆ. ಅಂಕಲ್ ಡೆಲಿವರಿಲಿ 10 ರೂಪಾಯಿಯಿಂದ 15 ರೂಪಾಯಿವರೆಗೂ ಬರುತ್ತೆ. ಎಕ್ಸಾಂಪಲ್ ಹೇಳಬೇಕು ಅಂದರೆ ಒಂದು 10 ಕಿಲೋಮೀಟ್ರಿಗೆ ಪೋರ್ಟರಲ್ಲಿ 15 ರೂಪಾಯಿ ಅಂತ ತಗೊಂಡ್ರು 150 ರೂಪಾಯಿ, 130 ರೂಪಾಯಿ ಆ ಥರ ಎಲ್ಲ ಬರುತ್ತೆ ಒಂದೊಂದು ಸಲ. ಮಿನಿಮಮ್ ಅಂದರೆ 150 ರೂಪಾಯಿ ಅಂದ್ಕೊಳ್ಳಿ. ಅಂಕಲ್ ಡೆಲಿವರಿಲಿ 10 ಕಿಲೋಮೀಟ್ರಿಗೆ ನಿಮಗೆ 12 ರೂಪಾಯಿ, 11 ರೂಪಾಯಿ ಆ ಥರ ಎಲ್ಲ ಕೊಡ್ತಾರೆ. 120 ರೂಪಾಯಿ, 123 ರೂಪಾಯಿ. ಅದರಲ್ಲಿ 3 ರೂಪಾಯಿ, 7 ರೂಪಾಯಿ ಆ ಥರ ರೌಂಡ್ ಆಫ್ಗಳು ಬರೋಲ್ಲ. ಇದ್ರಲ್ಲಿ ರೌಂಡ್ ಆಫು ಬಂದೇ ಬರುತ್ತೆ. ಪೋರ್ಟರಲ್ಲಿ ಒಂದೊಂದು ಸಲ ರೌಂಡ್ ಆಫ್ ಬರುತ್ತೆ. 300 ಅಂದರೆ 300 ರೌಂಡ್ ಆಫ್ ಆ ಥರ ಎಲ್ಲ ಬರುತ್ತೆ. ನಿಮಗೆ ಇನ್ನೊಂದು ಪ್ರೂಫ್ ತೋರಿಸ್ಬೇಕು ಅಂದರೆ ಏನು ಗುರು ಪ್ರೂಫ್ ಅಂತ ಹೇಳೋದಾದರೆ, ಲಾಸ್ಟ್ ಒಂದು ಆರ್ಡ್ರ್ ಮಾಡಿದ್ದೆ ಅಂಕಲ್ ಡೆಲಿವರಿಲಿ. ಆ ಆರ್ಡ್ರು ಬಂದು 16 ಕಿಲೋಮೀಟ್ರ್ ಡ್ರಾಪ್ ಇತ್ತು ಪೀಣ್ಯದಿಂದ ಮೆಜೆಸ್ಟಿಕ್ಗೆ. ನೋಡಿ ಇಲ್ಲಿ 172 ರೂಪಾಯಿ ನನಗೆ ಕಮಿಷನ್ ಎಲ್ಲ ಕಟ್ಟಾಗಿ ಬಂದಿರೋದು. 196 ರೂಪಾಯಿ ಟೋಟಲ್, 196 ರೂಪಾಯಿ, 172 ರೂಪಾಯಿ ಕೊಟ್ಟಿದ್ದಾರೆ. ಅಂದರೆ 12 ರೂಪಾಯಿ ಕಮಿಷನ್, 12% ಕಮಿಷನ್ ಕಟ್ ಮಾಡ್ಕೊಂಡಿದ್ದಾರೆ. ನೋಡಿ, ಏಪ್ರಿಲ್ 3ನೇ ತಾರೀಕು ಡೆಲಿವರಿ ಮಾಡಿರೋದು. ನಿಮಗೆ 173 ಎಷ್ಟು, 172 ರೂಪಾಯಿ ಡಿವೈಡೆಡ್ ಬೈ 16 ಕಿಲೋಮೀಟರ್ ನೋಡಿ, 10 ರೂಪಾಯಿ 75 ಪೈಸೆ ಬೀಳ್ತು ಕಿಲೋಮೀಟ್ರಿಗೆ. ಆ ಥರ ಅಂಕಲ್ ಡೆಲಿವರಿಲಿ ಒಂದೊಂದು ಸಲ ಒಂದೊಂದು ಥರ ಬರುತ್ತೆ. ಅಂದರೆ ಮಿನಿಮಮ್ ನಿಮಗೆ 10 ರೂಪಾಯಿ ಕಿಲೋಮೀಟ್ರಿಗೆ ಸಿಕ್ಕೇ ಸಿಗುತ್ತೆ. ಪೋರ್ಟರಲ್ಲಿ ಹಂಗಲ್ಲ, ನಿಮಗೆ ಮಿನಿಮಮ್ 15 ರೂಪಾಯಿ, 12 ರೂಪಾಯಿ, 13 ರೂಪಾಯಿ ಆ ಥರ ಎಲ್ಲ ಸಿಕ್ಬಿಡುತ್ತೆ ಒಂದೊಂದು ಸಲ. ಒಂದೊಂದು ಸಲ ನಿಮಗೆ ಹೈಯೆಸ್ಟ್ ಅಂದರೆ 18 ರೂಪಾಯಿ ಆ ಥರ ಎಲ್ಲನೂ ಸಿಗುತ್ತೆ. ಮೊನ್ನೆ ಹೇಳಬೇಕು ಅಂದರೆ ಒಂದು 900 ಮೀಟ್ರಿಗೆ 100 ರೂಪಾಯಿ ಕೊಟ್ಟಿದ್ದಾನೆ ಪೋರ್ಟರಲ್ಲಿ. ಅದು ಪೀಕ್ ಅವರ್ ಅನಿಸುತ್ತೆ, ಮೆಜೆಸ್ಟಿಕ್ ಗಾಂಧಿನಗರ ಅಲ್ಲೆಲ್ಲ ಸ್ವಲ್ಪ ಟ್ರಾಫಿಕ್ ಎಲ್ಲ ಇರುತ್ತಲ್ಲ, ಸರ್ಜೆಲ್ಲ ಜಾಸ್ತಿ ಕೊಟ್ಟಿದ್ದಾರೆ ಅವಾಗ. ಆ ಥರ ಎಲ್ಲನೂ ಇರುತ್ತೆ. ಅಂದರೆ ಕಮ್ಮಿ ಡಿಸ್ಟೆನ್ಸ್ಗೆಲ್ಲ ಸ್ವಲ್ಪ ಜಾಸ್ತಿ ಅರ್ನಿಂಗ್ಸ್ ಬರುತ್ತೆ, ಲಾಂಗ್ ಡಿಸ್ಟೆನ್ಸ್ಗೆಲ್ಲ ನಿಮಗೆ ಕಿಲೋಮೀಟ್ರ್ ಲೆಕ್ಕ ಡಿವೈಡ್ ಮಾಡ್ಕೋಬೇಕಾಗುತ್ತೆ. ಆ ಥರ ಅರ್ನಿಂಗ್ಸ್ ಎಲ್ಲ ಇರುತ್ತೆ. ಬನ್ನಿ ನೋಡೋಣ, ಇಲ್ಲಿಂದ ಕಾಮಸಂದ್ರದಿಂದ ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ನೋಡೋಣ. ಪೋರ್ಟರಲ್ಲಿ ಒಂದು ಆರ್ಡ್ರೂ ಬಂದಿಲ್ಲ, ಅಂಕಲ್ ಡೆಲಿವರಿಲಿ ಏನು ತೋರಿಸ್ತಾನೆ ಇಲ್ಲ. ಇಲ್ಲಿಂದ ನೀವೇನಾದರೂ ಪೆಟ್ರೋಲ್ ಗಾಡೀಲಿ ಏನಾದ್ರು ಮಾಡ್ತಾಯಿದ್ರೆ ಪೆಟ್ರೋಲ್ ಗಾಡೀಲಿ ಲಾಸ್ ಆಗೋಗುತ್ತೆ. ಯಾಕಂದರೆ ಇಷ್ಟು ದೂರ ಬಂದು ಮತ್ತೆ ರಿಟರ್ನ್ ಖಾಲಿ ಹೋಗ್ಬೇಕಾಗುತ್ತೆ. ಆದರೆ ನೀವು ಎಲೆಕ್ಟ್ರಿಕ್ ವೆಹಿಕಲ್ ಇತ್ತು ಅಂದರೆ ನಿಮಗೆ ಈಸಿ, ಏನು ಅಷ್ಟೊಂದು ಎಕ್ಸ್ಪೆನ್ಸು ಅನಿಸಲ್ಲ ನಿಮಗೆ. ಬರೀ ಪವರ್ ಚಾರ್ಜಸ್ ಏನು ದಿನಕ್ಕೆ ಒಂದು 15ರಿಂದ 20 ರೂಪಾಯಿ ಅಷ್ಟೇ ನಿಮಗೆ ಪವರ್ದು ಎಕ್ಸ್ಪೆನ್ಸ್ಗಳಾಗ್ಬೋದು. ಆದರೆ ನೀವೇನಾದರೂ 10-15 ಕಿಲೋಮೀಟ್ರ್ ಸುಮ್ಮನೆ ಖಾಲಿ ಹೋದ್ರಿ ಅಂತ ಅಂದ್ಕೊಳ್ಳಿ, ಇದರಲ್ಲಿ ಪೆಟ್ರೋಲ್ ಬೈಕಲ್ಲಿ ನಿಮಗೆ ಇಲ್ಲ ಅಂದರೂ 20, 25 ರೂಪಾಯಿ, 30 ರೂಪಾಯಿ ಆ ಥರ ಎಲ್ಲ ನಿಮಗೆ ಎಕ್ಸ್ಪೆನ್ಸ್ಗಳು ಎಕ್ಸ್ಟ್ರಾ ಆಗೋಗುತ್ತೆ. 11 ಕಿಲೋಮೀಟ್ರ್ ಬಂದಿದ್ದೀನಿ, 1 ಅವರ್ ಆಯಿತು, ಒಂದು ಆರ್ಡ್ರ್ ಬಂದಿಲ್ಲ. ಅಲ್ಲಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಬಂದೆ. ಇಲ್ಲಿ 800 ಹತ್ರ ಬಂದ್ಬಿಟ್ಟಿದ್ದೀನಿ ಲೊಕೇಶನ್ ಹಾಕೊಂಡು, ಇಲ್ಲಿಂದ ಆರ್ಡ್ರ್ ಸಿಗ್ಬೋದು ಅಂತ. ಪೋರ್ಟರಲ್ಲೂ ಆರ್ಡ್ರ್ ಬಂದಿಲ್ಲ, ಅಂಕಲ್ ಡೆಲಿವರಿಲೂ ಆರ್ಡ್ರ್ ಬಂದಿಲ್ಲ. ಅದಕ್ಕೆ ರ್ಯಾಪಿಡೋ ಆನ್ ಮಾಡಿದೆ. ರ್ಯಾಪಿಡೋದಲ್ಲಿ ಇವಾಗ ಫುಡ್ ಡೆಲಿವರಿ ಆರ್ಡ್ರ್ ಬಿದ್ದಿದೆ ಸ್ವಿಗ್ಗಿಲಿ. ಇನ್ನೊಂದು 2 ಕಿಲೋಮೀಟ್ರ್ ಇದೆ ಪಿಕಪ್ಪು. ಡ್ರಾಪ್ ಲೊಕೇಶನ್ ಬಂದು ಮತ್ತಿಕೆರೆ, ಮತ್ತಿಕೆರೆ ಕಡೆಗೆ ಡ್ರಾಪ್ ಮಾಡಿಬಿಡೋಣ. 12 ಕಿಲೋಮೀಟ್ರ್ ಇದೆ ಡ್ರಾಪ್ ಲೊಕೇಶನ್ನು. ಬನ್ನಿ ಇವಾಗ ಫುಡ್ ಆರ್ಡ್ರನ್ನ ಪಿಕಪ್ ಮಾಡ್ಕೊಬಿಡೋಣ. ಓಕೆ, ಆರ್ಡರ್ ಬಂದಿದೆ. OTP required 79. Okay okay ಗುರು, 11 ಕಿಲೋಮೀಟ್ರ್ ಇದೆ. 11 ಕಿಲೋಮೀಟ್ರಿಗೆ ಎಷ್ಟು ಕೊಡ್ತಾರೆ ಅಂತ ನನಗೆ ತೋರಿಸಿಲ್ಲ. ರಿಂಗ್ ರೋಡಲ್ಲಿ ಹೋಗ್ಬಿಡೋಣ. 24 ನಿಮಿಷಕ್ಕೆ ರೀಚ್ ಆಗ್ತೀನಿ ಅಲ್ಲಿಗೆ. ನೋಡ್ರಿ ಗುರು, ಪೋರ್ಟರು ಏನು ಹಿಂಗೆ ಮಾಡ್ತಾಯಿದೆ ಇವತ್ತು. ಬರೀ 270 ಅಷ್ಟೇ ಅರ್ನಿಂಗ್ಸ್ ಆಗಿರೋದು ಇವತ್ತು ಪೋರ್ಟರಲ್ಲಿ. ಅಂದರೆ ಅಧಿಕೃತವಾಗಿ ಎಕ್ಸ್ಟ್ರಾ ಒಂದು 200 ಆಗಿದೆ. ಏನು ಮಾಡಲ್ವಾ? ಇಲ್ಲ ಇಕ್ಲಾ ಬಿಡಿ. Thank you.
Okay, ಈ ಆರ್ಡರ್ ಡನ್ ಆಯಿತು. 113 ರೂಪಾಯಿ ಕೊಟ್ಟಿದ್ದಾರೆ ನೋಡಿ, ಪರವಾಗಿಲ್ಲ. ಕಿಲೋಮೀಟ್ರಿಗೆ 10 ರೂಪಾಯಿ ಬಂದಿದೆ ಫುಡ್ ಆರ್ಡರಲ್ಲಿ. ಓಕೆ, ನೆಕ್ಸ್ಟ್ ಆರ್ಡರ್ ಯಾವ್ದು ಸಿಗುತ್ತೆ ನೋಡೋಣ. ಟೈಮ್ ಬೇರೆ 4:15 ಆಗೋಯಿತು. ಅರ್ನಿಂಗ್ಸ್ ಬಂದು ಟೋಟಲ್ಲು 570 ರೂಪಾಯಿ ಆಗಿದೆ, 583 ರೂಪಾಯಿ ಆಗಿದೆ. ನೋಡೋಣ ಯಾವ್ದು ಆರ್ಡ್ರ್ ಬರುತ್ತೆ ನೆಕ್ಸ್ಟು. 583 ರೂಪಾಯಿ ಬರೀ 12 ಗಂಟೆಯಿಂದ ಇಲ್ಲಿವರೆಗೂ ಅಷ್ಟೇ ಅರ್ನಿಂಗ್ಸ್ ಆಗಿರೋದು. ಓಕೆ, ಪೋರ್ಟರಲ್ಲಿ ಆರ್ಡ್ರ್ ಸಿಕ್ತು. ಮತ್ತಿಕೆರೆಯಿಂದ ಆರ್ಡ್ರ್ ಸಿಕ್ಕಿದೆ ಇವಾಗ ಪೋರ್ಟರಲ್ಲಿ ದಾಸರಳ್ಳಿಗೆ. ಸದ್ಯ ಇವಾಗಾದರೂ ಆರ್ಡ್ರ್ ಬಂತು. ಬನ್ನಿ ಇವಾಗ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ದಾಸರಳ್ಳಿ ಯಾವ ದಾಸರಳ್ಳಿಗೆ ಬಿದ್ದಿದೆ ನೋಡಬೇಕದು. ಟಿ ದಾಸರಳ್ಳಿಗೆ ಬಿದ್ದೈತಾ, ಬರೀ ದಾಸರಳ್ಳಿಗೆ ಬಿದ್ದೈತಾ ಗೊತ್ತಿಲ್ಲ. ಯಾವುದಾದ್ರೂ ಆಗಲಿ, ಇನ್ನೂ ಗಾಡೀಲಿ ಚಾರ್ಜಿಂಗ್ ಇದೆ 54%, ಆರಾಮಾಗಿ ಹೋಗ್ಬೋದು. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಓಕೆ, ಪಿಕಪ್ ಪಾಯಿಂಟ್ ಬಂದಿದ್ದೀನಿ, ಸ್ಟಾರ್ಟ್ ಮಾಡೋಣ ರೈಡು. ಯಾವ ದಾಸರಳ್ಳಿ?
ಇಲ್ಲಿ ಇಟ್ಕೊಂಡು ಹೋಗ್ತಾರೆ.
ಹಾಂ, ಪೇಮೆಂಟ್ ಅಲ್ಲೇ ಮಾಡ್ತಾರಾ?
ಅಲ್ಲೇ.
ಓಕೆ, ಹೆಬ್ಬಾಳದ ಹತ್ರನಾ? ಓಕೆ, ಇನ್ನೊಂದು ಅರ್ಧ ಗಂಟೆ ರೀಚಾರ್ಜ್. ಬೆಂಗಳೂರಲ್ಲಿ 3-4 ದಾಸರಳ್ಳಿ ಇದೆ ಗುರು. ಒಂದು ಕೆಂಪಾಪುರ ದಾಸರಳ್ಳಿ, ಒಂದು ಟಿ ದಾಸರಳ್ಳಿ. ಇವಾಗ ಹೋಗ್ತಾ ಇರೋದು ನಾನು ಹೆಬ್ಬಾಳದ ಹತ್ರ ಇರೋ ದಾಸರಳ್ಳಿ. ಈ ಥರ ಕನ್ಫ್ಯೂಸ್ಗಳಾಗೋಗುತ್ತೆ ಏರಿಯಾಗಳು ಒಂದೊಂದು ಸಲ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೀನಿ. ಇವತ್ತಿನ ಟೋಟಲ್ ಅರ್ನಿಂಗ್ಸ್ ಬಂದು 723, ಅಂದರೆ ರ್ಯಾಪಿಡೋದಲ್ಲಿ 113 ಆಗಿದೆ, ಪೋರ್ಟರಲ್ಲಿ 270 ರೂಪಾಯಿ ಆಗಿದೆ, ಮತ್ತು ಒಂದು ಪರ್ಸ್ನಲ್ ಆರ್ಡರ್ 200 ರೂಪಾಯಿ ಆಗಿದೆ, ಮತ್ತು ಪೋರ್ಟರಲ್ಲಿ ಇನ್ನೊಂದು ಆರ್ಡ್ರ್ ಇವಾಗ ತಗೊಂಡೋಗ್ತಾ ಇರೋ ಆರ್ಡ್ರು ಅದು 140 ರೂಪಾಯಿ ಇದೆ. ಅಂದರೆ ಕಮಿಷನ್ ಎಲ್ಲ ಹೋಗಿ ನಾನು ಹೇಳ್ತಾ ಇರೋದು. ಯಾಕಂದರೆ ಇವಾಗ ವಿಡಿಯೋ ಎಂಡ್ ಮಾಡ್ತಾ ಇರೋದು ಏನಂದರೆ ಚಾರ್ಜಿಂಗು 8% ಇದೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲ್ಲ ಮುಂದೆ. ಇವತ್ತಿನ ಅರ್ನಿಂಗ್ಸು 723 ಆಗಿದೆ. ಇನ್ನೂ ಟೈಮ್ ಬಂದು 4:30, ಇನ್ನೂ ಟೈಮ್ ಇದೆ, ಮಾಡ್ಬೋದು. 50% ಗಾಡೀಲಿ ಚಾರ್ಜ್ ಕೂಡ ಇದೆ, ಆದರೆ ಚಾರ್ಜ್ ಇದು ವೀಡಿಯೋ ಕೂಡ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು 100-200 ರೂಪಾಯಿ ಅರ್ನಿಂಗ್ಸ್ ಮಾಡ್ಬೋದು ಎಕ್ಸ್ಟ್ರಾ ಮನೆಗೆ ಹೋಗ್ತಾ ಅಷ್ಟೇ. ಇನ್ನೊಂದು ಅಥವಾ ಎರಡು ಆರ್ಡ್ರ್ ಮಾಡ್ಕೊಂಡು ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅಂಕಲ್ ಡೆಲಿವರಿ ಮತ್ತು ಪೋರ್ಟರಲ್ಲಿ ಕಿಲೋಮೀಟ್ರಿಗೆ ಎಷ್ಟು ಅರ್ನಿಂಗ್ಸ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you.